ನಾನೊಬ್ಬ ದೊಡ್ಡ ಜ್ಯೋತಿಷ್ಯ. ಈ ಊರಲ್ಲಿ ನಂತರ ಜ್ಯೋತಿಷ್ಯ ಹೇಳೋರು ಯಾರೂ ಇಲ್ಲ. ನಾನು ಅಷ್ಟೊಂದು ಚೆನ್ನಾಗಿ ಭವಿಷ್ಯ ಎಲ್ಲ ಹೇಳ್ತೀನಿ. ಆದರೂ ಸಹ ನಾನು ಕಲಿತು ಎಷ್ಟೊಂದು ವರ್ಷ ಆಯಿತು ಭವಿಷ್ಯ, ಆದರೂ ಸಹ ಒಬ್ಬ ಗಿರಾಕಿನೂ ಬಂದಿಲ್ಲ. ಯಾಕೆ? ನಾನು ಎಷ್ಟೊಂದು ಜನ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ, ಆದರೆ ಒಬ್ಬರೇ ಒಬ್ಬರು ಗಿರಾಕಿನೂ ಸಹ ಬಂದಿಲ್ವಲ್ಲ. ಹಾ, ಯಾರೋ ಗಿರಾಕಿ ಬಂದಂಗಾಯ್ತು. ಹೋ, ನಂತರ ಜ್ಯೋತಿಷ್ ಕೇಳಕ್ ಬರ್ತಿದ್ದಾರೆ.
ಸ್ವಾಮೀಜಿ,
ಸಟ್ಪಟುಡು.
ಸ್ವಾಮೀಜಿ,
ಹೇಳು ಮಗುವೆ.
ಸ್ವಾಮೀಜಿ, ನನ್ನ ಫ್ರೆಂಡು ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದಾಳೆ, ಇನ್ನೂ ಕೊಟ್ಟಿಲ್ಲ.
ಹೌದಾ?
ಹ್ಞೂ.
So I go through it. ಜುಪಿಟರಾಯ ನಮ, ಅರ್ಥಾಯ ನಮ, ಮಾರ್ಸಾಯ ನಮ, ಎರಡು ಈಕ್ವಲ್ ಜ್ಯೋತಿಷ್ ಫಾರ್ಮುಲಾ, ಆಮೇಲೆ ಹಾಂ ಎಕ್ಸೆಟ್ರಾ ಎಕ್ಸೆಟ್ರಾ. ಹಾಂ, ನಿನ್ನ ಸಮಸ್ಯೆಗೆ ಪರಿಹಾರ ಇದೆ, ಆದರೆ ಅದಕ್ಕೆ ಸ್ವಲ್ಪ ಹಣ ಖರ್ಚಾಗತ್ತೆ.
ಆದರೆ ಎಷ್ಟು ಹೇಳಿ?
ಎಷ್ಟು ಹೇಳಿ ಎಷ್ಟು ಹೇಳಿ? ಹಾಂ, ಒಂದು ಸಾವಿರ ರೂಪಾಯಿ, ಥೌಸಂಡ್ ರುಪೀಸ್.
ಸ್ವಾಮೀಜಿ, ನನ್ನ ಫ್ರೆಂಡ್ ದುಡ್ಡು ಇಸ್ಕೊಂಡಿದ್ದು ಬರೀ ಹತ್ತು ರೂಪಾಯಿ.
ಹತ್ತು ರೂಪಾಯಿ?
ಹ್ಞೂ.
Ten rupees, ten rupees you came ಜ್ಯೋತಿಷ.
ಹ್ಞೂ.
Take, I forgot ಜ್ಯೋತಿಷ, ಗೋ. ಹತ್ತು ರೂಪಾಯಿ. ಈ ಥರ ಈ ಥರ ಗಿರಾಕಿಗಳು ಬಂದ್ಬಿಟ್ರೆ ನಾ ಸಾಲ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋ ತಮಾಷೆಗಾಗಿ ಮಾಡಿದ್ದು. ಈ ತಮಾಷೆ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಧನ್ಯವಾದಗಳು.
ಧನ್ಯವಾದಗಳು.